ನೌಕರಿ ಯಾರು ಮಾಡೋರು? ಸರ, ಪೋಸ್ಕೋ ಕೇಸ್ದಾಗ ಹೆಂಗ್ ಮಾಡ್ತೀರಿ ನೀವು?
ಇಲ್ಲ, ನೀವು
ಬೇಕೇ ಬೇಕು,
ಏ ಅಕ್ಕ ನೇಮ್ಸರೋ, ಏ ಡಬ್ಲ್ಯೂ ಸ್ಟಾಪ್ ಕರಿಯೋಲೆ.
ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಅಕ್ಕ ಹೇಳ, ಅಕ್ಕ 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 ಹೇಳ. ಗಾಡಿ ತಗೊಂಬಂದ, ಗಾಡಿ ತಗೊಂಬಂದ. ಅಕ್ಕ ಹೇಳ ನೀನ.
ಏನಿಲ್ಲ, ನೀವು ಅವ್ನ ಅರೆಸ್ಟ್ ಮಾಡಿರಿ, ಮಾಡ್ರಿ ಪೋಸ್ಕೋ.
ಅಕ್ಕ ಹೇಳಮ್ಮ, ಯಾಕೆ ಹಿಂಗ್ ಮಾಡತ್ತಿ ಹೇಳ. ಅಕ್ಕ ಮೇಡಮ್ ಹೇಳ, ಅಕ್ಕ ಅಕ್ಕ ಹೇಳ.
ಇಲ್ಲ ಇಲ್ಲ, ಕಳ್ಸ್ರಿ ನೀವು. ಇಲ್ಲಿ ನೀವು ಹಿಂದೆ ತಗೋರಿ, ನಾವು ಹೋಗ್ತೇವೆ.
ಹಿಂದ್ ತಗೋತೀವಿ ನಾವು, ಹೇಳ.
ಇಲ್ಲ, ನೀವು ಹೋಗಿ ತಗೊಳ್ಬೇಕು, ನಾವು ಹೋಗ್ತೇವೆ.
ಹಿಂದ್ ತಗೋತೀವಿ. ಅದು ಪೊಲೀಸ್ ನೋಡ, ಅದಕ್ಕೆಲ್ಲ ಕಾನೂನು ಪ್ರಕಾರ ಕೆಲಸ ಮಾಡ್ಬೇಕು, ಮಾಡಿ ಕೊಡ್ತೀನಿ.
ಇಲ್ಲ, ಸುಳ್ಳು ಕೇಸ್ ಮಾಡಿದ್ದೀರ ನೀವು.
ಆಯ್ತು ಹೇಳಕ್ಕ, ಸುಮ್ಮನೆ ಬಾ.
ಇಲ್ಲ, ಹೋಗಂಗಿಲ್ಲ.
ಹೇಳಕ್ಕ, ಇಲ್ಲಿ ಹಂಗೆ ಹೇಳ್ಬಾರ್ದು, ಮಾಡಿ ಹೇಳ.
ಇಲ್ಲ,
ಹೇಳಕ್ಕ.
ನೀವು ಕೇಸ್ ಹಿಂದೆ ತಗೋತೀವಿ ಅಂತ ನಾವು ಹೋಗಂಗಿಲ್ಲ.
ಇದು ಬೆಳಗಾವಿ ಒಳಗ ಪ್ರಥಮ ಕೇಸ್ ಈ ರೀತಿ ಆದದ್ದು. ಕನ್ನಡಿಗರಿಗೆ ಅನ್ಯಾಯ ಆದಾಗ ಕನ್ನಡಿಗರ ಮೇಲೆ ಅವರು ಹೊಡೆದ ರೌಡಿ, ಅವರು ರೌಡಿಗಳು.
ಮತ್ತ ಬಸ್ನಾಗೆಲ್ಲ ಅಂಡರ್ ಹೋಗ್ತಾರೆ, ಸಣ್ಣವ್ರು ಹೋಗ್ತಾರೆ, ದೊಡ್ಡವ್ರು ಹೋಗ್ತಾರೆ. ಬಸ್ ನೌಕರಿ ಡ್ರೈವರ್ಗಳು ನೌಕರಿ ಹೆಂಗ್ ಮಾಡ್ಬೇಕು? ಕಂಡಕ್ಟರ್ ನೌಕರಿ ಹೆಂಗ್ ಮಾಡ್ಬೇಕು? ಮತ್ ಒಂದ್ ಆಧಾರ್ ಕಾರ್ಡ್ ತಗೋಬೇಕು.
ನಿಮ್ಮದು
ಸಾರ ಬಸ್ನ ಸಾರ
ಅಲ್ಲ ಸ್ಟೇ ಸ್ಟೇ ಸರ್ ಸರ್ ಅಷ್ಟೇ, ಅವರು ಅಂಡರ್ ಏಜ್ ಇದ್ದಾಗ ಬಂದ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಡ್ತು. ಅಲ್ಲಿ ಯಾಕೆ ಗುಂಡಾಗಿರಿ ಮಾಡಿ ಅವ್ರು ಹೊಡೆದ್ರು? ಅವಾಗ ಹೊಡೆದ್ರು, ಸಾಯಂಕಾಲ ಮಟನು ಇಲ್ಲ. ಈ ಪೋಸ್ಕೋ ಕೇಸ್ ಬಂದ್ ಯಾವಾಗ ಕೊಟ್ರಿ ಸರ್ ಅವರು? ಹಾ ಸರ್.
ಹೋಗ್ಬೇಕು. ಇಲ್ಲಾಂದ್ರೆ ನಾನ್ ಬಂದ ಜನ ನಾನು ಒಂದ್ ಎಫ್ I R ಮಾಡ್ತೇನೆ, ನಾನು ಒಂದ್ ಎಫ್ I R ಮಾಡ್ತೇನೆ. ನಾವು ನ್ಯಾಯಬದ್ಧವಾಗಿ ಹೋರಾಟ ಮಾಡತ್ತಾರ, ನನಗೂ ಕಾಲಕ್ಕೆ ಇಷ್ಟೊಂದು ಓಡಾತಾರ. ನಾನ್ ಎಲ್ಲಾರು ಪ- ಅಲ್ರಿ, ಪೋಸ್ಕೋ ಕೇಸ್ ಹಾಕಾಕತ್ರೆ ನೌಕರಿ ಯಾರು ಮಾಡೋರ್ರಿ? ಅಂದ ಅಂಡರ್ ಏಜ್ದವ್ರಿಗೆ ನೌಕರಿ ಮಾಡಕ್ ಹಚ್ಚ್ರಿ. ಈಗ ನೀವು ನೀವು ಡ್ಯೂಟಿ ಮಾಡ್ತಿರ್ತೀರಿ, ನೀವು ಒಬ್ರು ನಾವು ಬಂದ್ ನೀವು ಅದಕ್ಕೆ ನ್ಯಾಯಬದ್ಧವಾಗಿ ಅಂತ ಹೇಳ್ತೀರಾ? ಒಂದು ಆಧಾರ್ ಕಾರ್ಡ್ ಕೇಳ್ತಿರ್ತಾನ ಅವನು.
ನಿಮ್ಮದು
ಸಾರ ಬಸ್ನ ಸಾರ.
ಅಲ್ಲ ಸ್ಟೇ ಸ್ಟೇ ಸರ್ ಸರ್ ಅಷ್ಟೇ, ಅವರು ಅಂಡರ್ ಏಜ್ ಇದ್ದಾಗ ಬಂದ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಡ್ತು. ಅಲ್ಲಿ ಯಾಕೆ ಗುಂಡಾಗಿರಿ ಮಾಡಿ ಅವ್ರು ಹೊಡೆದ್ರು? ಅವಾಗ ಹೊಡೆದ್ರು, ಸಾಯಂಕಾಲ ಮಟನು ಇಲ್ಲ. ಈ ಪೋಸ್ಕೋ ಕೇಸ್ ಬಂದ್ ಯಾವಾಗ ಕೊಟ್ರಿ ಸರ್ ಅವರು? ಹಾ ಸರ್.
ಇವತ್ತು ಏನು ನಿನ್ನೆ ಒಬ್ಬ ಬಸ್ ನಿರ್ವಾಹಕರ ಮೇಲೆ ಕನ್ನಡ ಮಾತಾಡಿದ್ದಕ್ಕ ಮರಾಠಿ ಬರೋದಿಲ್ಲ ಅನ್ನೋ ಕಾರಣಕ್ಕಾಗಿ ಅಮಾನ್ಯವಾಗಿ ಹಲ್ಲೆಯನ್ನ ಮಾಡಿರುವಂತ ಬೇರೆ ಭಾಷಿಕರ ಗುಂಡಾಗಳನ್ನ ನಿನ್ನೆ ಬಂಧಿಸಿದಾರ. ಆದ್ರೆ ಇವತ್ತು ಬೆಳಗ್ಗೆ ಬೆಳವಣಿಗೆ ನೋಡ್ಬೇಕಂದ್ರೆ ಪೊಲೀಸ್ ಇಲಾಖೆ ಯಾವ್ದೋ ಒಂದು ಒತ್ತಡದ ಮೇಲೆ ಆ ಹಲ್ಲೆಗೊಳದಂತ ನಿರ್ವಾಹಕನೇ ಮೇಲೆ ಪೋಸ್ಕೋ ಪ್ರಕರಣವನ್ನ ದಾಖಲಿಸ್ತಾರಂದ್ರೆ ಎಂತ ದುರಂತ ಅಂತ ಹೇಳಿ ನಮಗ್ ಕಾಣ್ತಾ ಇದೆ. ಅದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಸನ್ಮಾನ್ಯ ಶ್ರೀಯುತ ಟಿ ಎ ನಾರಾಯಣಗೌಡರ ನೇತೃತ್ವದ ಸಂಘಟನೆ ಇದನ್ನ ಸಹಿಸುವುದಿಲ್ಲ. ಏನೋ ಒಂದು ಹೋರಾಟವನ್ನ ಹತ್ತಿಕ್ಕೋ ಸಲುವಾಗೋ ಅಥವಾ ಈ ಪ್ರಕರಣವನ್ನ ದಾರಿ ತಪ್ಸೋ ಸಲುವಾಗೋ ಇಂಥದ್ದೇನೋ ಮಾಡ್ತಾ ಇದಾರೆ, ಗೊತ್ತಾಗ್ತಾ ಇಲ್ಲ. ತಕ್ಷಣವೇ ಸಂಬಂಧಪಟ್ಟಂತ ಅವ್ರ ಮೇಲೆ ಸೂಕ್ತವಾದಂತ ಕ್ರಮ ಆದ್ರೆ ಸೂಕ್ತ, ಇಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಬಾರಿ ದೊಡ್ಡ ಪ್ರಮಾಣದ ಹೋರಾಟಕ್ಕೆ ತಯಾರಿ ಮಾಡ್ಕೋಬೇಕಾಗತ್ತೆ. ಸರ್ಕಾರಕ್ಕೆ ಮತ್ತು ಇಲ್ಲಿಯ ಜನಪ್ರತಿನಿಧಿಗಳಿಗೆ ಕೆಟ್ಟ ಹೆಸರು ಬರಬಾರ್ದು ಅಂದ್ರೆ ಸೂಕ್ತವಾದಂತ ಆದಷ್ಟು ಬೇಗ ಕ್ರಮ ತಗೋಬೇಕು. ಮತ್ತೆ ಏನ್ ಅವ್ರ ಮೇಲೆ ಪೋಸ್ಕೋ ಪ್ರಕರಣವನ್ನ ಹಾಕಿದ್ರೆ ಅದರ ಸತ್ಯಾಸತ್ಯತೆಯನ್ನ ತಿಳಿದು ಅದನ್ನ ಹಿಂಪಡೆಯುವಂತ ಕೆಲಸ ಮಾಡ್ಬೇಕು. ಸುಳ್ಳ ಈ ದಾರಿ ತಪ್ಪಿಸುವಂತ ಕೆಲಸ ಮಾಡಿ ಪೋಸ್ಕೋ ಪ್ರಕರಣ ಹಾಕಿದ್ರೆ ಇದಕ್ಕೆ ಹೋರಾಟಕ್ಕೊಂದೆಲ್ಲೋ ಅಥವಾ ಈ ಪ್ರಕರಣಕ್ಕೆಲ್ಲೋ ಒಂದು ದಿಕ್ಕು ತಪ್ಪಿಸ್ತಾ ಇದ್ರಿ, ಅದ್ ಆಗ್ಬಾರ್ದು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದೀನಿ.
ಅಂದ್ರೆ ಇದೇನ್ ಯಾರ್ದೋ ಒತ್ತಡಕ್ಕೆ ಮಾಡಿದಾರೆ ಒಂದ್ ಸ್ವಲ್ಪ ಅಂದ್ರೆ ಅವ್ರೇನು
ನಮಗ ಅನುಮಾನ ಬರ್ತಾ ಇದೆ, ಇಷ್ಟೆಲ್ಲ ಆದ್ರೂ ಕೂಡ ಜನಪ್ರತಿನಿಧಿಗಳು ಯಾರು ಕೂಡ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಬೇರೆ ರಾಜ್ಯದೊಳಗೆ ಇಂಥದ್ದಾಯ್ತು ಅಂದ್ರೆ ಜನಪ್ರತಿನಿಧಿಗಳು ಬೀದಿಗೆ ನಿಂತು ಹೋರಾಟ ಮಾಡ್ತಾ ಇದ್ರು. ಆದ್ರೆ ಇವತ್ತೆಲ್ಲೋ ಒಬ್ಬ ಯಾರಿಗೋ ಏನೋ ತೊಂದ್ರೆ ಆಯ್ತು ಅಂದ್ರೆ ಜನಪ್ರತಿನಿಧಿಗಳು ಅಲ್ಲಿ ಹೋಗಿ ನೋಡ್ ಬರ್ತಿದ್ರು. ಆದ್ರೆ ಬೆಳಗಾವಿ ಒಳಗಡೆ ಒಬ್ಬ ಸರ್ಕಾರಿ ನೌಕರಸ್ಥ ಕನ್ನಡದವನಿಗೆ ಕನ್ನಡದ ಮಾತಾ ಮಾತಾಡಲಿಕ್ಕೆ ಹೊಡೆದಾರ ಅಂದ್ರೆ ಇನ್ನೂ ಕೂಡ ಯಾವ ಒಬ್ರು ಜನಪ್ರತಿನಿಧಿ ಅವ್ರನ್ನ ಭೇಟಿ ಆಗಕ್ ಬಂದಿಲ್ಲ, ಯಾರೊಬ್ರು ಕೂಡ ಅವ್ರ ಆರೋಗ್ಯ ಕ್ಷೇಮವನ್ನ ವಿಚಾರಿಸಿಲ್ಲ. ಅಂದ್ರೆ ಇಷ್ಟ್ರ ಮೇಲೆ ಗೊತ್ತದೆ ಇದು ರಾಜಕೀಯ ಪ್ರೇರೇಪಿತನೋ ಏನೋ ಅನ್ನುವಂಥದ್ದು.
ತಮ್ಮ ಬೇಡಿಕೆ ಏನೀಗ?
ಒಂದು ಸರ್, ಈಗ ಏನು ನಿನ್ನೆ ನಾಲ್ಕು ಜನರನ್ನ ಬಂಧನ ಮಾಡಿದಾರ ಅಂತ ಹೇಳಿ ನಮಗ ಮಾಹಿತಿ ಇದೆ. ಆದ್ರೆ ಪ್ರಕರಣ ಒಳಗೆ ಇದ್ದಂತವ್ರು ನಿರ್ವಾಹಕರು ಹೇಳ್ತಾರು ಏಳರಿಂದ ಎಂಟು ಜನ, ಇನ್ನೂ ನಾಲ್ಕು ಮಂದಿನ ಬಂಧನ ಮಾಡ್ಬೇಕು. ತದನಂತರ ಏನ್ ಅವ್ರ ಮೇಲೆ ಪೋಸ್ಕೋ ಕೇಸನ್ನ ಹಾಕ್ಸಿದಿರಿ ಮುದ್ದಾಮ ಒಂದು ಇದನ್ನ ಒಂದು ಆ ಏನೋ ಒಂದು ಒಂದು ಕುತಂತ್ರಿತನ ತಂತ್ರಗಾರಿಕೆಯಿಂದ ಪೋಸ್ಕೋ ಪ್ರಕರಣವನ್ನ ಹಾಕ್ಸಿದ್ರಿ, ಅದನ್ನ ಅಲ್ಲಿಗೆ ಕೈ ಬಿಡ್ಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ವಿ.
ಈ ಪೊಲೀಸರ ನಡೆ ಬಗ್ಗೆ ಏನ್ ಹೇಳ್ತೀರಿ ನೀವು ಈಗ?
ಪೊಲೀಸರ ನಡೆಯನ್ನ ಖಂಡಿಸ್ತೀವಲ್ಲ, ಆ ಪೊಲೀಸರು ಈ ರೀತಿ ಮಾಡ್ತಾರಂತಂದ್ರ ನಮಗ ಇಲ್ಲಿ ಎಲ್ಲೋ ಮೊದ್ಲು ಬೆಳಗಾವಿ ಒಳಗಡೆ ಕನ್ನಡ ಹೋರಾಟಕ್ಕೆ ಏನೋ ಒಂದು ಬೆಂಬಲ ಇದ್ರೆ ಅದು ಪೊಲೀಸ್ ಇಲಾಖೆ, ಇವತ್ತು ಅದರ ವಿರುದ್ಧವಾಗಿ ಆಗ್ತಾ ಇದೆ. ಇವತ್ತು ನಾಡದ್ರೋಹಿಗಳು ಇಲ್ಲಿ ಬೇರೆ ಭಾಷಿಕರು ಬೇಕಾಬಿಟ್ಟಿಯಾಗಿ ನಡ್ಕೋತಾ ಇದಾರೆ. ಕನ್ನಡ ಹೋರಾಟಗಾರ ಮೇಲೆ ರೌಡಿ ಶೀಟರ್ ಹಾಕ್ತಾರೆ, ಕನ್ನಡ ಇಲಾಖೆ ಕನ್ನಡ ಹೋರಾಟಗಾರ ಮೇಲೆ ಆ ಬಂಧನವನ್ನ ಮಾಡ್ತಾರೆ, ಬೀದಿಗೆ ನಿಂತು ಹೋರಾಟ ಮಾಡಿದ್ರೆ ನಮ್ಮನ್ನ ಅರೆಸ್ಟ್ ಮಾಡುವಂತ ಕೆಲಸ ಮಾಡ್ತಾರೆ. ಇವತ್ತು ಕನ್ನಡ ಮಾತಾಡಿದ್ದಕ್ಕೆ ಬಡಿಸ್ಕೊಂಡಂತವ್ರ ಮೇಲೆ ಮತ್ತೆ ಅವ್ರ ಮೇಲೆ ಪೋಸ್ಕೋ ಪ್ರಕರಣ ಹಾಕ್ತೀರ ಅಂದ್ರೆ ಪೊಲೀಸ್ ಇಲಾಖೆಯ ನಡೆಯನ್ನ ಅನುಮಾನವಾಗಿ ನಾವು ನೋಡ್ತಾ ಇದೀವಿ.
ಈಗ ಏನ್ ಪೊಲೀಸ್ ಸ್ಟೇಷನ್ ಏನ್ ನಿಮ್ದು?
ಹೌದು, ಪೊಲೀಸ್ ಠಾಣೆಗೆ ನಾವೆಲ್ಲ ಈಗ ಹೋಗಿ ಮುತ್ತಿಗೆಯನ್ನ ಹಾಕಿ ಪ್ರಶ್ನೆ ಮಾಡ್ತೀವಿ. ಆ ಅಲ್ಲಿ ಏನು ಸತ್ಯಾಸತ್ಯತೆ ಹೊರಗ್ ಬೀಳುವವರೆಗೂ ನಾವ್ ಅಲ್ಲಿಂದ ಕದ್ಲೋದಿಲ್ಲ ಅಂತ ನಮ್ಮ ಬೇಡಿಕೆ.
ಅಲ್ಲಿ ಆಫೀಸರ್ ಮೇಲೆ ಆಕ್ಷನ್.